ನಮಸ್ತೆ, welcome to my YouTube channel, The World of Knowledge. ಇವತ್ತಿನ ವಿಡಿಯೋದಲ್ಲಿ ನಲಿಕಲಿ 3, ವಿಷಯ ಕನ್ನಡ, ಭಾಗ 1ರಲ್ಲಿ ಬರುವಂತಹ ಕಲಿಕಾಂಶಗಳು ಅಥವಾ ಶೀರ್ಷಿಕೆಗಳು, ಅದಕ್ಕೆ ಸಂಬಂಧಿಸಿದಂಥ ಕಲಿಕಾ ಫಲಗಳನ್ನು ಚರ್ಚಿಸೋಣ. ಯಾವ ಕಲಿಕಾ ಫಲಗಳನ್ನು ಆಧರಿಸಿ ನಾವು ಮೌಲ್ಯಮಾಪನವನ್ನು ಮಾಡಬೇಕು ಫಸ್ಟ್ ಸೆಮ್ಮಿಗೆ ಅಂತ ನೋಡೋಣ. ಸೊ ಇಲ್ಲಿ ನೀವು ಕಾಣ್ಬೋದು, ಕಲಿಕಾ ಫಲಗಳು ಅಥವಾ ಕಲಿಕಾಂಶಗಳು ಅಥವಾ ಪಾಠದ ಹೆಸರನ್ನು ಇಲ್ಲಿ ಕಾಣ್ಬೋದು. ಅದಕ್ಕೆ ಸಂಬಂಧಿಸಿದಂಥ ಕಲಿಕಾ ಫಲಗಳನ್ನು ಈ ಕಡೆ ಕೊಟ್ಟಿದ್ದಾರೆ. ಸೊ ನಾವು ಕಲಿಕಾ ಫಲಗಳು, ಮೂರು ಕಲಿಕಾ ಫಲಗಳನ್ನು ಬಳಸ್ಕೊಂಡು FA 1 ಮಾದರಿ ಪ್ರಶ್ನೆ ಪತ್ರಿಕೆ ತೆಗಿಬೇಕಾಗತ್ತೆ. 4 ಮತ್ತು 5ನೇ ಕಲಿಕಾ ಫಲಗಳನ್ನು ಆಧರಿಸಿ FA 2 ಅನ್ನು ಮಾಡಬೇಕಾಗತ್ತೆ. ಅದೇ ರೀತಿ 1ರಿಂದ 7 ಕಲಿಕಾ ಫಲಗಳನ್ನು ಬಳಸಿ SA 1ಅನ್ನು ಮಾಡಬೇಕಾಗತ್ತೆ. ಸೊ ಇಲ್ಲಿ ಕಾಣ್ಬೋದಲ್ಲ, ಮೂರು ಕಲಿಕಾಂಶಗಳಿಗೆ ಕೊಟ್ಟಿರುವಂತಹ ಕಲಿಕಾ ಫಲಗಳ ಪಟ್ಟಿ ಇದು. ಇಲ್ಲಿ 4 ಮತ್ತು 5, ಈ ಎರಡು ಕಲಿಕಾಂಶಕ್ಕೆ ಇಲ್ಲಿ ಕೊಟ್ಟಿರುವಂತಹ ಕಲಿಕಾ ಫಲಗಳ ಪಟ್ಟಿ ಇದು. ಸೊ ಇಲ್ಲಿ ಕೆಳಗಡೆ ಸೂಚನೆ ಕೊಟ್ಟಿದ್ದಾರೆ, ಯಾವ ಕಲಿಕಾ ಫಲಗಳನ್ನು ಆಧರಿಸಿ ನಾವು ಮೌಲ್ಯಮಾಪನವನ್ನು ಮಾಡಬೇಕಂಥೇಳಿ. ಸೊ ಕಲಿಕಾ ಫಲಗಳನ್ನು ಆಧರಿಸಿ ಯಾವ ರೀತಿ ಮೌಲ್ಯಮಾಪನ ಮಾಡಬೇಕಂತ ನೋಡಿದ್ವಲ್ಲ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಧನ್ಯವಾದ.